ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ವಸಿಷ್ಠನು ತನ್ನ ಹೋಮಧೇನುವಿನ ಮೂಲಕವಾಗಿ ವಿಶ್ವಾಮಿತ್ರನಿಗೆ ಔತಣವನ್ನು ಮಾಡಿಸಿದುದು ಎಂಬ 52ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ವಿಶ್ವಾಮಿತ್ರನ ಕಥೆಯನ್ನು ಹೇಳಲಾರಂಭಿಸಿರುವ ಶತಾನಂದನು, ಅಂದರೆ ಅಹಲ್ಯ ಗೌತಮರ ಪುತ್ರನಾದ ಶತಾನಂದನು, ತನ್ನ ತಾಯಿಗೆ ಶಾಪ ವಿಮೋಚನೆಯಾಗಿ ಆಕೆಯು ತನ್ನ ಪತಿಯೊಡನೆ ಸೇರಿದ ಆನಂದದಲ್ಲಿ ಆ ಕಾರ್ಯವನ್ನು ಮಾಡಗೊಡಿಸಿದ ಶ್ರೀರಾಮಚಂದ್ರನನ್ನು ಅಹಲ್ಯ ಗೌತಮರ ಆಶ್ರಮಕ್ಕೆ ಕರೆತಂದ ವಿಶ್ವಾಮಿತ್ರನ ಕಥೆಯನ್ನು ಸ್ವತಃ ಶ್ರೀರಾಮ ಲಕ್ಷ್ಮಣರಿಗೆ ಹೇಳುತ್ತಿರುವನು. ಆ ಕಥೆಯಲ್ಲಿ ವಿಶ್ವಾಮಿತ್ರನು ಪೂರ್ವದಲ್ಲಿ ರಾಜನಾಗಿದ್ದು ತನ್ನ ಅಕ್ಷೌಹಿಣಿ ಸೇನೆಯೊಂದಿಗೆ ಭೂಮಿಯಲ್ಲೆಲ್ಲ ತಿರುಗುತ್ತಾ ಒಂದಾನೊಂದು ಸಮಯದಲ್ಲಿ ವಸಿಷ್ಠರ ಆಶ್ರಮಕ್ಕೆ ಬಂದ ಕಥಾಭಾಗವನ್ನು ಹೇಳಿರುವನು. ಆ ಪುಣ್ಯಾಶ್ರಮವನ್ನು, ಅಂದರೆ ವಸಿಷ್ಠರ ಪುಣ್ಯಾಶ್ರಮವನ್ನು ಕಂಡೊಡನೆ ಮಹಾಬಲಿಯಾದ ವಿಶ್ವಾಮಿತ್ರನು ಸಂತೋಷಗೊಂಡು ವಿನಯದಿಂದ ಬಂದು ಋಷಿಗೆ ನಮಸ್ಕರಿಸಿದನು. ಆಗ ವಸಿಷ್ಠನು ಆತನ ಸುಖಾಗಮನವನ್ನು ಕೇಳಿ ಆಸನವನ್ನು ಕೊಟ್ಟು ಕೊಳ್ಳಿರುವಂತೆ ಹೇಳಿ ಗೆಡ್ಡೆ ಗೆಣಸುಗಳನ್ನು ಬಗೆ ಬಗೆಯಾದ ಹಣ್ಣುಗಳನ್ನು ತಂದುಕೊಟ್ಟು ಉಪಚರಿಸಿದನು. ಇದರಿಂದ ವಿಶ್ವಾಮಿತ್ರನು ಬಹಳ ಸಂತುಷ್ಟನಾಗಿ ವಸಿಷ್ಠನನ್ನು ನೋಡಿ, ಎಲೈ ಮಹರ್ಷಿಯೇ, ನಿನ್ನ ತಪಸ್ಸು, ಅಗ್ನಿಹೋತ್ರ ಮುಂತಾದ ಕರ್ಮಗಳೆಲ್ಲವೂ ನಿರ್ವಿಘ್ನವಾಗಿ ನಡೆಯುತ್ತಿವೆಯೇ? ಶಿಷ್ಯರೆಲ್ಲರೂ ಕ್ಷೇಮವೇ? ನಿನ್ನ ಆಶ್ರಮ ವೃಕ್ಷಗಳೆಲ್ಲವೂ ಫಲಭರಿತಗಳಾಗಿವೆಯೇ ಎಂದು ಕೇಳಲು ವಸಿಷ್ಠನು ಆತನಿಗೆ ತನ್ನ ಕ್ಷೇಮ ಲಾಭಗಳೆಲ್ಲವನ್ನೂ ಹೇಳಿ ಅವನು ಸುಖಾಸೀನನಾದ ಮೇಲೆ ಆತನನ್ನು ಕುರಿತು ತಾನು ಕುಶಲ ಪ್ರಶ್ನೆಯನ್ನು ಮಾಡಲಾರಂಭಿಸಿದನು. ಎಲೈ ರಾಜನೇ, ನಿನಗೆ ಕ್ಷೇಮವೇ? ಕ್ಷತ್ರ ಧರ್ಮವನ್ನು ಅನುಸರಿಸಿ ನಿನ್ನ ಪ್ರಜೆಗಳೆಲ್ಲರನ್ನೂ ಕ್ಷೇಮದಿಂದ ಕಾಪಾಡುವೆಯಾ? ನಿನ್ನ ಭೃತ್ಯರನ್ನು ಚೆನ್ನಾಗಿ ಪೋಷಿಸುತ್ತಿರುವೆಯಾ? ಅವರೆಲ್ಲರೂ ನಿನಗೆ ವಿಧೇಯರಾಗಿರುವರೇ? ನಿನ್ನ ಶತ್ರುಗಳೆಲ್ಲರನ್ನೂ ಜಯಿಸಿ ವಶಪಡಿಸಿಕೊಂಡಿರುವೆಯಾ? ನಿನ್ನ ಸೈನ್ಯಗಳು, ಬೊಕ್ಕಸಗಳು, ಮಿತ್ರರು, ಇನ್ನೂ ಉಳಿದ ರಾಜ್ಯಾಂಗಗಳೆಲ್ಲವೂ ಕ್ರಮವಾಗಿರುವವೇ? ನಿನ್ನ ಪುತ್ರ ಪೌತ್ರಾದಿ ಬಂಧುವರ್ಗವೆಲ್ಲವೂ ಕ್ಷೇಮವೇ ಎಂದು ಕೇಳಲು ಮಹಾ ತೇಜಸ್ವಿಯಾದ ವಿಶ್ವಾಮಿತ್ರನು ಕೂಡ ವಿನಯದಿಂದ ಆ ವಸಿಷ್ಠನನ್ನು ಕುರಿತು, ಎಲೈ ಮಹಾತ್ಮನೇ, ನಿನ್ನ ಅನುಗ್ರಹದಿಂದ ಎಲ್ಲರಿಗೂ ಕ್ಷೇಮವು ಎಂದು ಉತ್ತರ ಕೊಟ್ಟನು. ಹೀಗೆ ಇವರಿಬ್ಬರು ಬಹಳ ಸಂತೋಷದಿಂದ ಕುಶಲ ಪ್ರಶ್ನೆಗಳನ್ನು ಕೇಳಿ ಬೇರೆ ಬೇರೆ ಮಾತುಗಳನ್ನಾಡುತ್ತಾ ಕುಳಿತಿದ್ದರು.
ಈ ಮಾತುಗಳೆಲ್ಲವೂ ಮುಗಿದ ಮೇಲೆ ವಸಿಷ್ಠನು ವಿಶ್ವಾಮಿತ್ರನನ್ನು ಕುರಿತು ನಗುತ್ತಾ, ಎಲೈ ರಾಜನೇ, ಈ ನನ್ನ ಆಶ್ರಮಕ್ಕೆ ಬಂದಿರುವ ನಿನಗೂ ನಿನ್ನ ಈ ದೊಡ್ಡ ಸೈನ್ಯಕ್ಕೂ ಒಳ್ಳೆಯ ಔತಣವನ್ನು ಮಾಡಿಸಬೇಕೆಂದಿರುವೆನು. ಅದನ್ನು ಪ್ರೀತಿಯಿಂದ ನೀನು ಅಂಗೀಕರಿಸಬೇಕು. ನೀನು ನನ್ನ ಈ ಪ್ರಾರ್ಥನೆಯನ್ನು ತಿರಸ್ಕರಿಸಕೂಡದು. ಅತಿಥಿಗಳಾಗಿ ಬಂದ ನಿನ್ನಂತಹ ರಾಜರನ್ನು ನಾವು ಪ್ರಯತ್ನಪೂರ್ವಕವಾಗಿ ಸತ್ಕರಿಸಿ ಸಂತೋಷಪಡಿಸಬೇಕಾದುದೇ ಧರ್ಮವು ಎಂದನು. ಅದಕ್ಕೆ ಬುದ್ಧಿಶಾಲಿಯಾದ ವಿಶ್ವಾಮಿತ್ರನು, ನಿಮಗೆ ಅಷ್ಟು ಶ್ರಮವೇಕೆ? ಈ ನಿಮ್ಮ ಪ್ರಿಯವಾಕ್ಯದಿಂದಲೇ ನಮಗೆ ಸಮಸ್ತ ಸತ್ಕಾರಗಳನ್ನು ನೀನು ಮಾಡಿದ ಹಾಗಾಯಿತು. ಇದಕ್ಕಿಂತಲೂ ನೀವು ಮಾಡಬೇಕಾದುದು ಏನಿದೆ? ನಿಮ್ಮ ಆಶ್ರಮದಲ್ಲಿರುವ ಈ ಫಲಮೂಲಗಳು, ನೀವು ಕೊಟ್ಟ ಅರ್ಘ್ಯಪಾದ್ಯಾಚಮನೀಯಗಳು, ನಿಮ್ಮ ದರ್ಶನವು ನಮಗೆ ಲಭಿಸಿದುದೇ ಸಾಕು. ಇದಕ್ಕಿಂತ ಬೇರೆ ಆತಿಥ್ಯವು ಏನಿರುವುದು? ನಾವು ಹೋಗಿ ಬರುವೆವು. ನಮ್ಮಲ್ಲಿ ಸಂಪೂರ್ಣವಾದ ಪ್ರೀತಿಯನ್ನು ಇಟ್ಟಿರಿ. ಇದೋ ನಮಸ್ಕರಿಸುವೆವು, ಅಪ್ಪಣೆಯನ್ನು ಕೊಡು ಎಂದನು. ವಸಿಷ್ಠನು ಬಾರಿ ಬಾರಿಗೂ ವಿಶ್ವಾಮಿತ್ರನನ್ನು ನಿರ್ಬಂಧಿಸುತ್ತಿರಲು ವಿಶ್ವಾಮಿತ್ರನು ಹಾಗೆಯೇ ಆಗಲೆಂದು ಒಪ್ಪಿಕೊಂಡು, ಎಲೈ ಮಹಾಮುನಿಯೇ, ಇನ್ನು ನಿನ್ನ ಪ್ರೀತಿಗಿದ್ದಂತೆ ನಡೆಸಬಹುದು ಎಂದನು. ಆಗ ಧರ್ಮಾತ್ಮನಾದ ವಸಿಷ್ಠನು ಬಹಳ ಸಂತೋಷಪಟ್ಟು ತನ್ನ ಹೋಮಧೇನುವನ್ನು ಕುರಿತು, ಎಲೈ ಶಬಲೆ, ಬೇಗ ಬಾ, ಚತುರಂಗ ಬಲದೊಡಗೂಡಿ ಬಂದಿರುವ ಈ ರಾಜರ್ಷಿಗೆ ತಕ್ಕ ಮೃಷ್ಟಾನ್ನದ ಔತಣವನ್ನು ಮಾಡಬೇಕೆಂದಿರುವೆನು. ಅದಕ್ಕೆ ತಕ್ಕ ಸಾಮಗ್ರಿಗಳೆಲ್ಲವನ್ನೂ ಸಿದ್ಧಪಡಿಸಬೇಕು. ಈತನಿಗಾಗಿ, ಈತನ ಸೈನ್ಯಕ್ಕಾಗಲಿ, ಅಂದರೆ ಈತನಿಗಾಗಲಿ ಅಥವಾ ಈತನ ಸೈನ್ಯಕ್ಕಾಗಲಿ ಯಾವ ಯಾವ ರೀತಿಯ ಆಹಾರಗಳು ಬೇಕು ಆಯಾ ಆಹಾರಗಳನ್ನು ಷಡ್ರಸೋಪೇತವಾಗಿ ಅವರವರ ಇಷ್ಟದಂತೆ ಒದಗಿಸಬೇಕು. ಎಲೈ ಹೋಮಧೇನುವೆ, ರಸಾಯನಗಳನ್ನು, ಭಕ್ಷ್ಯಭೋಜ್ಯ ಲೇಹ್ಯ ಪಾನೀಯಗಳೇ ಮೊದಲಾದ ಬಗೆ ಬಗೆಯ ಆಹಾರಗಳನ್ನು, ಉತ್ಕೃಷ್ಟವಾದ ಶಾಲ್ಯನ್ನ ರಾಶಿಗಳನ್ನು ಈಗಲೇ ಒದಗಿಸಿಡು. ಯಾವ ಭಾಗದಲ್ಲಿಯೂ ಲೋಪವಿಲ್ಲದಂತೆ ಈ ರಾಜನನ್ನು ಇವನ ಸೈನ್ಯಗಳನ್ನು ತೃಪ್ತಿಪಡಿಸಿ ಕಳುಹಿಸಬೇಕು ಎಂದನು. ಈ ರೀತಿಯಾಗಿ ವಸಿಷ್ಠರೇನು ವಿಶ್ವಾಮಿತ್ರರನ್ನು ಅವರ ರಾಜಭೋಗಕ್ಕೆ, ಅಂದರೆ ರಾಜನ ಸ್ಥಾನಮಾನಕ್ಕೆ ತಕ್ಕಂತೆ ಯೋಗ್ಯವಾದ ರೀತಿಯಲ್ಲಿ ಉಪಚರಿಸಬೇಕೆಂದು ಬಯಸಿದರು. ಆದರೆ ಸ್ವತಃ ಜಿತೇಂದ್ರಿಯನಾಗಿರದಂತಹ ರಾಜನು ಸಹಜವಾಗಿಯೇ ಕ್ಷತ್ರಿಯ ಧರ್ಮಕ್ಕೆ ತಕ್ಕಂತೆ ಅಲ್ಲಿನ ವೈಭೋಗಗಳನ್ನೆಲ್ಲ ಕಂಡು ಆ ವೈಭೋಗಕ್ಕೆ ಮೂಲವಾದ ಶಬಲೆಯನ್ನೇ ಬಯಸುವನು ಎಂದು ವಸಿಷ್ಠರು ಕೂಡ ಯೋಚಿಸಿರಲಿಲ್ಲವೇನು? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.